ಎಲ್ರಿಗೂ ನಮಸ್ಕಾರ. ಸ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಕುತುಬುದ್ದೀನ್ ಐಬಕ್ಕನ ಏಳಿಗೆಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಲಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ನಾವು ಕುತುಬುದ್ದೀನ್ ಐಬಕ್ಕನ ಆರಂಭದ ದಿನಗಳ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಈ ಕುತುಬುದ್ದೀನ್ ಐಬಕ್ಕನ ಏಳಿಗೆ ಹೇಗಾಯ್ತು, ಆ ಬೆಳವಣಿಗೆ ಹೆಂಗೆ ಬಂದ, ಅದರ ಬಗ್ಗೆ ನೋಡೋಣ. ಕುತುಬುದ್ದೀನ್ ಐಬಕ್ಕ ಯಾರಿಗೆ ಸಹಾಯಕನಾಗಿರ್ತಾನಪ್ಪ ಅಂದ್ರ ಮೊಹಮ್ಮದ್ ಗೋರಿ ಸಹಾಯಕನಾಗಿರ್ತಾನ. ಮೊಹಮ್ಮದ್ ಗೋರಿಯ ದಾಳಿಗಳಲ್ಲಿ ಇವನು ಏನ್ ಮಾಡಿರ್ತಾನ, ಅಮೋಘವಾದಂಥ ಮತ್ತು ಒಳ್ಳೆ ರೀತಿಯಾದಂಥ ಸೇವೆಯನ್ನ ಸಲ್ಲಿಸಿರ್ತಾನ. ಇವನ ಸೇವೆಯನ್ನ ಮೆಚ್ಚಿದಂತ ಮೊಹಮ್ಮದ್ ಗೋರಿ ಹನ್ನೊಂದು ನೂರ ತೊಂಬತ್ತೆರಡರಾಗ ಏನು ಎರಡನೇ ತರೈನ್ ಕದನ ಆಗ್ತದಲ್ಲ, ಎರಡನೇ ತರೈನ್ ಕದನ ಆಗಿಂದ ಭಾರತದಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಪ್ರದೇಶಗಳ ಎಲ್ಲ ಆಳ್ವಿಕೆಗಳ ಜವಾಬ್ದಾರಿ ಯನ್ನ ಯಾರಿಗೆ ಸಿಗ್ತದ? ಕುತುಬುದ್ದೀನ್ ಐಬಕ್ಕನಿಗೆ ಮೊಹಮ್ಮದ್ ಗೋರಿ ಕೊಡ್ತಾನೆ. ಕುತುಬುದ್ದೀನ್ ಐಬಕ್ ಏನ್ ಮಾಡಿರ್ತಾನ, ಭಾರತದಲ್ಲಿ ಮೊಹಮ್ಮದ್ ಗೋರಿಗೆ ಪ್ರದೇಶಗಳನ್ನು ಗೆಲ್ಲಕ್ಕೆ ಸಹಾಯ ಮಾಡಿದ್ದಲ್ಲದೆ ಕೂಡ ಭಾರತದ ಹೊರಗೂ ಕೂಡ ಹೋರಾಟದಲ್ಲಿ ಇವ ಸಹಾಯ ಮಾಡಿರ್ತಾನೆ. ಹಾಗಾಗಿ ಕುತ್ ಮೊಹಮ್ಮದ್ ಗೋರಿ ಕುತುಬುದ್ದೀನ್ ಐಬಕ್ಕನಿಗೆ ಭಾರತದಲ್ಲಿ ಏನು ಆಕ್ರಮಣ ಗೆಲುವಾಗಿರ್ತದಲ್ಲ, ಆ ಎಲ್ಲ ಒಂದು ಪ್ರದೇಶಗಳ ಟೋಟಲ್ ಪ್ರದೇಶಗಳ ಉಸ್ತುವಾರಿ ಜವಾಬ್ದಾರಿಯನ್ನ ಕುತುಬುದ್ದೀನ್ ಐಬಕ್ಕನಿಗೆ ಕೊಡ್ತಾನೆ. ಹಂಗಾಗಿ ಕುತುಬುದ್ದೀನ್ ಐಬಕ್ ಏನ್ ಮಾಡ್ತಾನ, ಭಾರತದಲ್ಲಿ ತನಗೆ ಯಾರು ವೈರಿಗಳಿರ್ತಾರಲ್ಲ, ಪ್ರಬಲ ಸ್ಪರ್ಧಿಗಳಿರ್ತಾರಲ್ಲ, ಅಂತ ಪ್ರಬಲ ಸ್ಪರ್ಧಿಗಳ ಜೊತೆ ಏನ್ ಮಾಡ್ತಾನ, ವೈವಾಹಿಕ ಸಂಬಂಧವನ್ನ ಬೆಳೆಸ್ತಾನ. ಇಲ್ಲಿ ತಾಜುದ್ದೀನ್ ಎಲ್ದಾಜನ ಮಗಳನ್ನ ಯಾರೋ ಕುತುಬುದ್ದೀನ್ ಐಬಕ್ಕ ಮದುವೆ ಆಗ್ತಾನ. ಹೊಳ್ಳಿ ನಾಸಿರುದ್ದೀನ್ ಕಬಾಚನಿಗೆ ತನ್ನ ಸಹೋದರಿಯನ್ನು ಕೊಡ್ತಾನ. ಇಲ್ತಮಶ್ಯನಿಗೆ ಏನ್ ಮಾಡ್ತಾನ, ತನ್ನ ಮಗಳನ್ನು ಕೊಡ್ತಾನ. ಹಿಂಗಾಗಿ ತನಗೆ ಯಾರ ಪ್ರತಿಸ್ಪರ್ಧಿ ಒಡ್ತಿರ್ತಾರ ಅಂಥವ್ರಿಗೆ ವಿವಾಹ ಸಂಬಂಧವನ್ನು ಏರ್ಪಾಡು ಮಾಡಿ ಬೆಳೆಸಿ ಆ ಒಂದು ವೈರತ್ವವನ್ನ ಶಮನ ಮಾಡ್ಕೋತಾನ. ಕುತುಬುದ್ದೀನ್ ಐಬಕ್ಕ ಮೊಹಮ್ಮದ್ ಗೋರಿಗೆ ಭಾರತದಲ್ಲಿ ಅಷ್ಟೇ, ಭಾರತದ ಪ್ರದೇಶಗಳನ್ನು ಗೆಲ್ಲಕ್ಕೆ ಅಷ್ಟೇ ಸಹಾಯ ಮಾಡಿರೋದಿಲ್ಲ, ಭಾರತದ ಹೊರಗೂ ಕೂಡ ಇನ್ನಿತರ ಪ್ರದೇಶಗಳನ್ನ ಗೆಲುವಾಗ್ಲಿಕ್ಕೆ ತನ್ನ ಒಡೆಯನಿಗೆ ಅವ ಸಹಾಯ ಮಾಡಿದ್ದ.
ಕುತುಬುದ್ದೀನ್ ಐಬಕ್ಕ ದೆಹಲಿಯನ್ನ ವಶಪಡಿಸಿಕೊಂಡು ದೆಹಲಿಯನ್ನ ಗೆದ್ದು ತನ್ನ ಒಂದು ಶಕ್ತಿ ಕೇಂದ್ರವನ್ನಾಗಿ ಮಾಡಿಕೊಂಡಿರ್ತಾನೆ. ಇಲ್ಲಿ ಹನ್ನೊಂದು ನೂರ ತೊಂಬತ್ತೆರಡರಾಗ ಹನ್ಸಿ, ಮೀರತ್ತ, ರಣತಂಬೂರ, ಕೊಯ್ಲು ಪ್ರದೇಶಗಳನ್ನ ತನ್ನ ಒಡೆಯನಿಗೆ ಗೆಲ್ಲಲಾಕ ಇವ ಕುತುಬುದ್ದೀನ್ ಐಬಕ್ಕ ಸಹಾಯ ಮಾಡಿರ್ತಾನ. ಇವನ ಒಂದು ಇದರಲ್ಲಿ ಏಳಿಗೆಯಲ್ಲಿ ದಾಳಿಗಳಾಗಿರ್ತಾವ ಕೆಲವೊಂದಿಷ್ಟು. ಯಾವಪ್ಪ ಅಂದ್ರ, ಹನ್ನೊಂದು ನೂರ ತೊಂಬತ್ನಾಲ್ಕರಲ್ಲಿ ತನ್ನ ಒಡೆಯನ ಜೊತೆ ಚಾಂದ್ವಾರದ ಬಳಿ ಕನೋಜಿನ ಅರಸನಾದ ರಾಜ ಜಯಚಂದ್ರನನ್ನ ಸೋಲಿಸಿ ಕೊಲ್ಲಿ ಅವನ ಪ್ರದೇಶವನ್ನ ವಶ ಮಾಡ್ಕೊಂಡಿರ್ತಾರ. ಇಲ್ಲಿ ಹೆಲ್ಪ್ ಆಗಿರ್ತಾನ. ಹನ್ನೊಂದು ನೂರ ತೊಂಬತ್ತೇಳರಾಗ ಗುಜರಾತಿನ ಭೀಮದೇವನನ್ನ ದಂಡಿಸಿ ಆ ರಾಜಧಾನಿಯಾದಂತ ಅನಿಲವಾಡವನ್ನ ಲೂಟಿ ಮಾಡಿ ಮತ್ತು ವಾಪಸ್ ಹೋಗಿರ್ತಾನ. ಯಾರು? ಕುತುಬುದ್ದೀನ್ ಐಬಕ್ಕ. ಹನ್ನೊಂದು ನೂರ ತೊಂಬತ್ನಾಲ್ಕರ ತನ್ನ ಒಡೆಯನಿಗೆ ಚಾಂದ್ವಾರದ ಬಳಿ ಕನೋಜಿನ ಅರಸನಾದ ರಾಜ ಜಯಚಂದ್ರನನ್ನ ಸೋಲಿಸಿ ಒಡೆಯನಿಗೆ ಸಹಾಯ ಮಾಡಿದ್ರ, ಹೊಳ್ಳಿ ಮಂತ್ರ ಹನ್ನೊಂದು ನೂರ ತೊಂಬತ್ತೇಳರಾಗ ಗುಜರಾತಿನ ರಾಜ ಅನಿಲ್ ಯಾರು ಭೀಮದೇವನನ್ನ ಸೋಲಿಸಿ ಅನಿಲ್ವಾಡವನ್ನ ಲೂಟಿ ಮಾಡಿ ಕುತುಬುದ್ದೀನ್ ಐಬಕ್ಕ ತನ್ನ ಒಂದು ವಾಪಸ್ ರಾಜಧಾನಿಗೆ ಹೋಗ್ತಾನೆ. ನಂತರ ಹನ್ನೊಂದು ನೂರ ತೊಂಬತ್ತೇಳು ತೊಂಬತ್ತೆಂಟರಾಗ ಚಾಂದವಾರದ ಬಳಿ ಚಾಂದವಾರನ್ನ ಕನೋಜ್ ಆಕ್ರಮಿಸಿದ. ಚಾಂದ್ವಾರ ಮತ್ತು ಕನೋಜನ್ನ ಎರಡೂ ಪ್ರದೇಶಗಳನ್ನ ಹನ್ನೊಂದು ನೂರ ತೊಂಬತ್ತೇಳು ತೊಂಬತ್ತೆಂಟರಾಗ ಆಕ್ರಮಣ ಮಾಡ್ತಾವ. ಹನ್ನೆರಡರ ಎರಡರಾಗ ಬುಂದೇಲ್ಖಂಡದ ದಲ್ಲಿ ಕಾಲಿಂಜರ್ ಕೋಟೆಯನ್ನ ಆಕ್ರಮಣವನ್ನ ಮಾಡ್ತಾನೆ. ಇವೆಲ್ಲವೂ ಕೂಡ, ಈ ಎಲ್ಲಾ ದಾಳಿಗಳು ಕೂಡ ಕುತುಬುದ್ದೀನ್ ಐಬಕ್ಕ ಒಂದು ಒಬ್ಬ ಒಳ್ಳೆ ಆಡಳಿತಗಾರ, ಒಬ್ಬ ಒಳ್ಳೆ ದಷ್ಟ ಆ ನಿಪುಣ ಆಡಳಿತಗಾರ ಅಂತ ಹೇಳಿ ಹೊರಹೊಮ್ಮಲಕ್ಕ, ಗುರುತಿಸ್ಕೊಳ್ಳಕ ಸಹಾಯ ಆಗ್ತದ.